Hi, welcome back to Bhagya Kannada vlogs. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲೇ ಬೆಣ್ಣೆಯನ್ನು ಹೇಗೆ ತಯಾರು ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ನಾವು ಮೊದಲಿಗೆ ಈಗ ನಾವು ಹಾಲು ಕಾಯಿಸ್ತೀವಿ, ಹಸುವಿನ ಹಾಲು ಆಗಿರ್ಬೋದು ಅಥವಾ ಎಮ್ಮೆಯ ಹಾಲಾಗಿರ್ಬೋದು. ಆ ಹಾಲಿಂದ ಮೇಲೆ ಪದರ ಪದರವಾಗಿ ಕೆನೆಯನ್ನು ಕಟ್ಟುತ್ತೆ. ಆ ಕೆನೆಯನ್ನು ನಾವು ಒಂದು ವಾರ ಅಥವಾ ಒಂದು ತಿಂಗಳಾಗಲೂ ನಾವು ಅದನ್ನು ಸ್ಟೋರ್ ಮಾಡಿ ಆ ಫ್ರೀಝರಲ್ಲಿ ಇಟ್ಟಾಗ ಆ ಒಂದು ಫ್ರೀಝರಲ್ಲಿಟ್ಟಿರುವಂತಹ ಒಂದು ಕೆನೆ ಕೆನೆಗೆ ಹೆಪ್ಪ ಹಾಕಿದಾಗ ಅದು ಮೊಸರಾಗಿ ಕನ್ವರ್ಟ್ ಆಗುತ್ತೆ. ಆ ಒಂದು ಮೊಸರನ್ನು ನಾವು ಈ ಥರ ಮಿಕ್ಸಿಯಲ್ಲಿ ಅಥವಾ ಒಂದು ನಿಮಿಷ ಅಥವಾ ಎರಡು ನಿಮಿಷಗಳ ಕಾಲ ಈ ಥರ ಗ್ರೈಂಡ್ ಮಾಡಿದಾಗ ಒಳ್ಳೆ ಗಟ್ಟಿಯಾದಂತಹ ಫ್ರೆಶ್ ಆಗಿರುವಂತಹ ಶುದ್ಧವಾದಂತಹ ನಾವು ಬೆಣ್ಣೆಯನ್ನು ಮನೆಯಲ್ಲೇ ತಯಾರು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿ, ಯಾಕಂದರೆ ನಾವು ಹೊರಗಡೆಯಿಂದ ಮಾಲ್ಗಳಲ್ಲಿ ಅಥವಾ ಡಿ ಮಾರ್ಟ್ ಆಗಿರ್ಬೋದು ಅಥವಾ ಸ್ಟೋರ್ಗಳಲ್ಲಿ ಅವರು ಯಾವಾಗೋ ಸ್ಟೋರ್ ಮಾಡಿರುವಂತಹ ಒಂದು ಆ ಬೆಣ್ಣೆಯನ್ನು ತಂದು ಯೂಸ್ ಮಾಡ್ತಾ ಇರ್ತೀವಿ. ಅಥವಾ ತುಪ್ಪವನ್ನು ಮಾಡ್ಕೋಬೇಕು ಅಂದರೆ ಬೆಣ್ಣೆ ಇರೋದಿಲ್ಲ ಮನೆಯಲ್ಲಿ. ಸೊ ಈಸಿಯಾಗಿ ನಾವು ಈ ಥರ ಒಂದು ಆ ಕೆನೆಯನ್ನು ನಾವು ಸ್ಟೋರ್ ಮಾಡಿಟ್ಕೊಂಡು ತಿಂಗಳಾನುಗಟ್ಲೆ ಅಥವಾ ಒಂದು ವಾರ ಆಗಿರ್ಬೋದು, ಈ ಥರ ದಿನ ಮಾಡಬೇಕು ದಿನ ಮಾಡ್ಬೋದು. ಇಲ್ಲಾಂದರೆ ನಮಗೆ ಆ ಕೆನೆ ವೇಸ್ಟ್ ಆಗುತ್ತಪ್ಪ ಅನ್ನೋದಾದರೆ ಈ ಥರ ಸ್ಟೋರ್ ಮಾಡಿಟ್ಕೊಂಡು ಅದಕ್ಕೆ ಒಂದು ಒಂದು ರಾತ್ರಿಗೆ ಹೆಪ್ಪಾಕಿಬಿಟ್ಟು ಆ ಒಂದನ್ನು ಈ ಥರ ಗ್ರೈಂಡ್ ಮಾಡಿದಾಗ, ಈ ಗ್ರೈಂಡ್ ಮಾಡೋದಕ್ಕೆ ಒಂದು ಟಿಪ್ಸ್ ಫಾಲೋ ಮಾಡಬೇಕು. ಏನಪ್ಪ ಅಂತಂದರೆ, ಫ್ರಿಜ್ಜಲ್ಲಿ ಒಂದು ವಾಟರ್ ಬಾಟಲಲ್ಲಿ ನೀರಿಟ್ಟಿರಬೇಕು. ಆ ಒಂದು ಕೆನೆಗೆ ನಾವು ಒಂದು ಸ್ವಲ್ಪ ಈ ಒಂದು ಕೋಲ್ಡ್ ವಾಟರನ್ನು, ಫ್ರಿಜ್ ವಾಟರನ್ನು ಬಳಸಿದಾಗ ಈ ಥರ ಗಟ್ಟಿಯಾದಂತಹ ಬೆ ಬೆಣ್ಣೆಯನ್ನು ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನನಗನ್ಸುತ್ತೆ. ಅದಕ್ಕಿಂತ ಮುಂಚೆ ನಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಅದಕ್ಕಿಂತ ಮುಂಚೆ ನೋಡಿ, ಈ ಫುಲ್ ವಿಡಿಯೋವನ್ನು ನೋಡಿ. ಮನೆಯಲ್ಲೇ ನಾವು ಹೊರಗಡೆಯಿಂದ ಯಾವುದೇ ಥರ ನೋಡಿ ಬೆಣ್ಣೆ ಯಾವ ಥರ ಗಟ್ಟಿಯಾಗಿ ಬಂದಿದೆ ಅಂತ ತುಂಬ ಈಸಿಯಾಗಿ ಮಾಡ್ಕೋಬೋದು. ಕೆನೆಯನ್ನು ನಾವು ಹಾಲು ಕೆನೆಯನ್ನು ನಾವು ಈ ಥರ ಫ್ರಿಜ್ಜರಲ್ಲಿ ಸ್ಟೋರ್ ಮಾಡಿ ಅದಕ್ಕೆ ಹೆಪ್ಪಾಕಿ ಕಟ್ಟಿದಂತಹ ಒಂದು ಕೆನೆಯಿಂದ ನಾವು ಈ ಥರ ಗಟ್ಟಿಯಾದ ಮೊಸರನ್ನು ನಾವು ಸಾರಿ ಗಟ್ಟಿಯಾದ ಒಂದು ಬೆಣ್ಣೆಯನ್ನು ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಫ್ರೆಶ್ ಆಗಿರುತ್ತೆ. ಇದನ್ನು ನಾವು ರೊಟ್ಟಿಗೆ, ಇದು ರೊಟ್ಟಿಗೆ ಅಥವಾ ಚಪಾತಿಗೆ ನಾವು ಅಥವಾ ಬೇರೆ ಏನೇ ಒಂದು ರೈಸ್ ಐಟಮ್ಗೆ ಬೇಕು ಅಂದರೆ ಬೆಣ್ಣೆಯನ್ನು ಬಳಸ್ಬೋದು. ಅಥವಾ ತುಪ್ಪವಾಗಿ ಸಹ ನಾವು ಇದನ್ನು ಕಾಯಿಸ್ಕೊಂಡು ತಿನ್ಬೋದು. ಈ ಥರ ಫ್ರೆಶ್ ಆಗಿರೋದು ಮನೆಯಲ್ಲೇ ಮಾಡಿಕೊಂಡು ತಿನ್ನಿ, ಆರೋಗ್ಯವನ್ನು ಸಹ ಕಾಪಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, bye.